ನೆಲವಂಕಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ರಾಧಮ್ಮ ರಘುನಾಥ್ ರೆಡ್ಡಿರವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆ ಕಾರ್ಯಕ್ರಮ. ಸಭೆಯಲ್ಲಿ ಗೌರವಾನ್ವಿತ ಚುನಾಯಿತ ಸದಸ್ಯರು ಅಧ್ಯಕ್ಷರು ರಾಧಮ್ಮ, ಉಪಾಧ್ಯಕ್ಷರು ಶೋಭಾ ಬಿಆರ್, ನಂದಿನಿ ಎಸ್ಎಸ್ಎನ್ ಗೌತಮಿ, ಮುನಿರಾಜು, ವೆಂಕಟರೆಡ್ಡಿ, ಸಾವಿತ್ರಮ್ಮ, ಮಂಜುಳಾ, ರಮಣರೆಡ್ಡಿ, ನಾಗಮ್ಮ, ಶ್ರೀನಿವಾಸ್ ರೆಡ್ಡಿ, ರೆಡ್ಡಮ್ಮ, ನಾರಾಯಣಸ್ವಾಮಿ, ರಮೇಶ್, ಮಮತಾ, ಅಲ್ವೇಲಮ್ಮ, ರಾವಣಪ್ಪ, ರಾಮಚಂದ್ರ ರೆಡ್ಡಿ, ಬೈಯಮ್ಮ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಿಜಯಲಕ್ಷ್ಮಿ ಮೇಡಂ, ಕಾರ್ಯದರ್ಶಿ ಚಂದ್ರಶೇಖರ್ ರವರ ಸಹಭಾಗಿತ್ವದಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಸಾಮಾನ್ಯ ಸಭೆ ಚರ್ಚೆ, ಗ್ರಾಮ ಪಂಚಾಯಿತಿ ಖರ್ಚು ವೆಚ್ಚಗಳ ಬಗ್ಗೆ ಚರ್ಚೆ, ಗ್ರಾಮಗಳಲ್ಲಿ ಬೀದಿ ದೀಪಗಳ ಅಳವಡಿಕೆ ಬಗ್ಗೆ ಚರ್ಚೆ, ಎಲ್ಲ ಗ್ರಾಮಗಳಲ್ಲಿ ಚರಂಡಿಗಳ ಸ್ವಚ್ಛತೆ ಬಗ್ಗೆ ಚರ್ಚೆ, ಈ ಸ್ವತ್ತುಗಳ ಬಗ್ಗೆ ಚರ್ಚೆ ಹಾಗೂ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳ ಬಗ್ಗೆ ಚರ್ಚೆ ಹಾಗೂ ಈ ಸಭೆಯ ಕಚೇರಿಯ ಸಿಬ್ಬಂದಿ ವರ್ಗದವರು ಮನೋಹರ್ S N clerk and data entry operator Kiran Kumar, Nagaraj V ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಶ್ರೀರಾಮಪ್ಪ, ಬಿಲ್ ಕಲೆಕ್ಟರ್ ಜಯಮ್ಮ, ಪರಿಚಾರಕ ಶ್ರೀನಿವಾಸ್ ಎಲ್ಲರೂ ಉಪಸ್ಥಿತರಿದ್ದು ಸಾಮಾನ್ಯ ಸಭೆ ಯಶಸ್ಸು ಗಳಿಸಿದ್ರು. ಈ ಸಂದರ್ಭದಲ್ಲಿ ಸಾಮಾನ್ಯ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಎಲ್ಲಾ ಸದಸ್ಯರು ಅಧ್ಯಕ್ಷರ ಒಪ್ಪಿಗೆ ಮೇರೆಗೆ ಅಭಿವೃದ್ಧಿಯ ಮೊದಲ ಆದ್ಯತೆ ಹಾಗೂ ಕೆಲವೊಂದು ವಿಚಾರಗಳು ಸವಿಸ್ತಾರವಾಗಿ ತಿಳಿಸಿದ್ರು. ಗೌರವಾನ್ವಿತ ಚುನಾಯಿತ ಸದಸ್ಯರು ಗೌತಮಿ ಮುನ್ರಾಜುರವರು ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯ ಅಭಿವೃದ್ಧಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಕೆಲಸಗಳ ಮೊದಲ ಆದ್ಯತೆ. ಎಲ್ಲ ಹಳ್ಳಿಗಳ ಪೂರ್ಣ ಕೆಲಸ ಮಾಡುತ್ತೇವೆ. ಎಲ್ಲರ ವಿಶ್ವಾಸವೇ ಈ ದಿನ ಅಭಿವೃದ್ಧಿ ಚಿಂತನೆ ನೆಲವಂಕಿ ಗ್ರಾಮ ಪಂಚಾಯಿತಿ ಸಾಕ್ಷಿಯಾಗಿದೆ ಎಂಬುದಾಗಿ ತಿಳಿಸಿದ್ರು. ಸಾಮಾನ್ಯ ಸಭೆಗೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ಆಡಳಿತ ವತಿಯಿಂದ ಕೃತಜ್ಞತೆಗಳನ್ನ ತಿಳಿಸಿದ್ರು.
ಅನುದಾನ ಲಭ್ಯತೆಯನ್ನು ನೋಡಿಕೊಂಡು ಅವುಗಳನ್ನ ಕಾಮಗಾರಿಗಳನ್ನ ಪೂರ್ಣಗೊಳಿಸೋದಕ್ಕೆ ಕ್ರಮ ಕೈಗೊಳ್ತೀವಿ.
ಈ ದಿನ ಸಾಮಾನ್ಯ ಸಭೆಯಲ್ಲಿ ತಮ್ಮ ಒಂದು ಎಲ್ಲ ಸದಸ್ಯರ ಒಂದು ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ಚರ್ಚೆ ಮಾಡಿದಾರಲ್ಲ, ಈ ಪ್ರೋಗ್ರೆಸ್ ಯಾವತ್ತಿಂದ ಕಮೆನ್ಸ್ ಮಾಡಿ?
ಇದನ್ನ ನಾವು ಸೋಮವಾರದಿಂದಾನೇ ಪ್ರಾರಂಭ ಮಾಡ್ತೀವಿ.
Thank you madam, ಮಾತಾಡಿ.
ನಮಸ್ಕಾರ. ದಿನಾಂಕ ಆರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನೆಲವಂಕಿ ಗ್ರಾಮ ಪಂಚಾಯಿತಿಯಲ್ಲಿ ಮಾನ್ಯ ಅಧ್ಯಕ್ಷರಾದ ರಾಧಮ್ಮರವರ ಅಧ್ಯಕ್ಷತೆಯಲ್ಲಿ ಈ ದಿನ ಸಾಮಾನ್ಯ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಜರಿದ್ದು ಈ ಸಭೆಯಲ್ಲಿ ಮುಖ್ಯವಾಗಿ ಕುಡಿಯುವ ನೀರು, ವಿದ್ಯುತ್, ಗ್ರಾಮಗಳಲ್ಲಿ ವಿದ್ಯುತ್ ದೀಪಗಳ ಅಳವಡಿಕೆ ಹಾಗೂ ಗ್ರಾಮಗಳಲ್ಲಿನ ಚರಂಡಿಗಳ ಸ್ವಚ್ಛತೆ ಹಾಗೂ ಗ್ರಾಮಗಳಲ್ಲಿ ಸ್ವಚ್ಛತೆ ಇವುಗಳ ಬಗ್ಗೆ ಕೂಲಂಕುಷವಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹಾಜರಿದ್ದ ಎಲ್ಲ ಸದಸ್ಯರೊಂದಿಗೆ ಒಡಗೂಡಿ ಚರ್ಚಿಸಿ ತೀರ್ಮಾನ ಕೈಗೊಂಡು ಇವುಗಳನ್ನು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ನೆಲವಂಕಿ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಆರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಏನ್ ನಡೀತಾ ಇದೆ, ಈ ಸಭೆಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಸಿಬ್ಬಂದಿ ಎಲ್ಲ ಒಟ್ಟುಗೂಡಿ ಆ, ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷರು ರಾಧಮ್ಮ ಅವರು ಹಾಗೂ ನಮ್ಮ ಪಿ ಡಿ ಒ, ನಮ್ಮ ಸೆಕ್ರೆಟರಿ ಸಾಹೇಬರು ಎಲ್ಲ ಈ ಮೀಟಿಂಗ್ ಅಲ್ಲಿ ನಮ್ಮ ಸದಸ್ಯರು ಆ ಡಿಮ್ಯಾಂಡ್ ಮಾಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುವುದು ಮತ್ತು ಅನುಮೋದನೆ ನೀಡುವುದು, ಅದಕ್ಕೆ ಹಣ ಹಣದ ಲಭ್ಯತೆಯನ್ನು ನೋಡ್ಕೊಳ್ಳೋದು ನಮ್ಗೆ ಎಲ್ಲ ವಾಗ್ದಾನ ಮಾಡಿದ್ದಾರೆ. ಎಲ್ಲ ಪ್ರೋಗ್ರೆಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ಇಪ್ಪತ್ತು ಹಳ್ಳಿಗಳು ಡೆವಲಪ್ಮೆಂಟ್ಗೆ ಎಲ್ಲ ಕೆಲಸ ಕಾರ್ಯಗಳು ಪೂರ್ಣಗೊಳಿಸೋದಕ್ಕೆ ಇವ್ರ ಸಹಕಾರ ನಮ್ಗೆ ಪೂರ್ತಿ ಸಿಗ್ತಾ ಇದೆ. ಒಳ್ಳೆ ಕೆಲಸ ನಡೀತಾ ಇದೆ. ಒಳ್ಳೆ ಗ್ರಾಮ ಪಂಚಾಯತಿ ಅಂತ ಹೆಸರು ಪಡ್ಕೊಳ್ಳೋದಕ್ಕೆ ನಾವು ಮುಂಚೂಣಿಯಲ್ಲಿದ್ದೀವಿ.
ಈ ದಿನ ಈ ಸಭೆಯಲ್ಲಿ ಅಧ್ಯಕ್ಷರು, ಸದಸ್ಯರ ಎಲ್ಲರ ವಿಶ್ವಾಸ ಪಡೆದು ಈ ಒಂದು ಕಾಮಗಾರಿಯ ಚರ್ಚೆ.
ಎಲ್ಲರ ವಿಶ್ವಾಸನೂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಿಕ್ಕಿದೆ. ಒಟ್ಟುಗೂಡಿ ಎಲ್ಲ ಕೆಲಸ ಕಾರ್ಯಗಳಿಗೂ ಇಪ್ಪತ್ತು ಹಳ್ಳಿಗೂ ನಾವು ಏನ್ ಸದಸ್ಯರು, ಅಧ್ಯಕ್ಷರು, ಪಿ ಡಿ ಒ ಇದ್ದಾರೆ, ಎಲ್ಲ ಬಂದು ಎಲ್ಲ ಕೆಲಸ ಕಾರ್ಯಗಳನ್ನು ನೋಡಿ ನೆರವೇರಿಸ್ತಾ ಇದ್ದಾರೆ. ಸಂತೋಷ.
Thank you.